ನನ್ನ ಸಾಮರ್ಥ್ಯ ಏನು ಅಂತ ನಿನಗೀಗಾಗ್ಲೇ ಗೊತ್ತಾಗಿದೆ ಅಂತ ಅನ್ಕೋತೀನಿ.
ಒಪ್ಕೊಂಡೆ, ನಿನ್ನಲ್ಲಿ ಅಪಾರ ಶಕ್ತಿ ಇದೆ.
ಇಷ್ಟೆಲ್ಲ ಆದ್ಮೇಲೆ ನನಗ್ ಬೇಕಾಗಿರೋ ವಸ್ತುನ ನೀನ್ ಕೊಡ್ತೀಯಾ ಅಂತ ಅನ್ಕೊಂಡಿದ್ದೀನಿ.
ಅಗ್ನಿಶಕ್ತಿನ ತನ್ನೊಳಗೆ ಇಟ್ಕೊಂಡಿರೋ ಈ ಕೀಲಿ ಕೈನ ನಿನ್ ಕೈ ಕೊಡ್ತಾ ಇದ್ದೀನಿ. ಆದ್ರೆ ಎಚ್ಚರ, ಇದನ್ನು ತಗೊಂಡ್ಮೇಲೆ ಬಹಳಷ್ಟು ತೊಂದರೆಗಳು ನಿನ್ನನ್ನು ಹುಡ್ಕೊಂಡು ಬರ್ತವೆ.
ಅದರ ಬಗ್ಗೆ ನಿನಗೆ ಆತಂಕ ಬೇಡ. ಇಲ್ಲಿ ತನಕ ಬಂದು ಇದನ್ನ ತಗೊಳ್ಳೋ ತಾಕತ್ತಿರೋ ನನಗೆ ಮುಂದೆ ಬರೋ ಸಮಸ್ಯೆನ ಎದುರಿಸೋದು ದೊಡ್ಡ ವಿಷಯನೇ ಅಲ್ಲ.
ಶಕ್ತಿ ಇದ್ದಲ್ಲಿ ಅಪಾಯ ಕೂಡ ಇರುತ್ತೆ, ಇದನ್ನು ಮಾತ್ರ ಮರಿಬೇಡ. ನಾನಿನ್ನು ಬರ್ತೀನಿ.
ಪಂಚಭೂತಗಳಲ್ಲಿ ಒಂದಾಗಿರೋ ಅಗ್ನಿಯ ತತ್ವದ ಮೇಲೆ ಪ್ರಭುತ್ವ ಸಾಧಿಸೋಕೆ ಬೇಕಾಗಿರೋ ದೊಡ್ಡ ಅಸ್ತ್ರ ನನ್ನ ಕೈಲಿದೆ.
ಹಾಗಂದ್ರೆ ಏನಕ್ಕ? ಅಯ್ಯೋ, ಇದೇನಿದು? ಬೆಟ್ಟಗಳು ತಾನಾಗೆ ಧ್ವಂಸ ಆಗ್ತಿದ್ಯಲ್ಲ ಅಕ್ಕ. ಇಷ್ಟು ಹೊತ್ತು ಸುಮ್ಮನೆ ಇದ್ವಲ್ಲ.
ಕನ್ಕಿ, ನಾವು ಬೇಗ ಇಲ್ಲಿಂದ ಹೊರಡ್ಬೇಕು, ಇಲ್ಲ ಅಂದ್ರೆ ಅಪಾಯ ತಪ್ಪಿದಲ್ಲ. ಬಾ.
Shri Siddhalingeshwara.